12 ಎಕರೆ 13 ಎಕರೆ ಹತ್ರ ಹತ್ರ Navane ಬಿಚ್ಚಿದ್ದೀವಿ. ಈ Navane ಸರ್ ಇದು ಹಾಕಿ 75 ಡೇಸ್ ಆಯ್ತು ಸರ್. ಇದು ಇನ್ನೊಂದು 15 ದಿವಸದಲ್ಲಿ ಕಟಾವು ಆಗೋದು ಚಾನ್ಸ್ ಇದೆ. ರಾಯಚೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಹತ್ರ ತಂದಿದ್ವಿ ಬೀಜ ನಾವು. ಒಳ್ಳೆ ಒಳ್ಳೆ ಕ್ರಾಪ್ ಚೆನ್ನಾಗಿ ಬಂದಿದೆ ಸರ್ ಇದು. ಇದಕ್ಕೇನು ಯಾವುದೇ ಥರ ಆರ್ಗ್ಯಾನಿಕ್ ಗೊಬ್ಬರ, ಇದು ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಸರ್. ಇದು ಎಲ್ಲ ಕುರಿ ತರುವಿ ಮಾಮೂಲಾಗಿ ನಿಜ ನ್ಯಾಚುರಲ್ ಆಗಿ ಬೆಳಿತಿದ್ವಿ ಸರ್ ಇದು. ಒಳ್ಳೆ ಭಾಳ ನಮ್ಗೆ ಖುಷಿಯಾಗಿದೆ ಸರ್ ಇದು ಬೆಳೆ ತೆನೆ ಕಂಡು ಸರ್.
ನೀರೇನಾದರೂ ಬಿಟ್ಟಿದ್ದೀರಾ?
ಇಲ್ಲ ಇಲ್ಲ ಸರ್, ನೀರಿಲ್ಲ, ಬರೀ ಮಳೆಗೆ ಸರ್ ಇದು.
ಹಾಂ, ಎಷ್ಟು ಇಳುವರಿ ಎಷ್ಟು ಬರ್ಬೋದು ಅಂತ?
ಸರ್ ಇಳುವರಿ ಸರ್ 8ರಿಂದ 10 ಗಂಟೆ ಸರ್ ಒಂದು ಎಕರೆಗೆ.
ಒಂದು ಎಕರೆಗೆ.
10 ಗಂಟೆ ಮ್ಯಾಕ್ಸಿಮಮ್ ಬರ್ತಂತ ವಿಚಾರ ಸರ್. ಅವರೇಜ್ 8 ಗಂಟೆ ಅಂತ ತೊಂದರೆ ಇಲ್ಲ ಸರ್.
ಆಮೇಲೆ ಇದು ನಿಮಗೆ ಇದು ಎಷ್ಟು ದಿನ ಆಯ್ತು ಬೆಳೆ ಇದು?
75 days sir. 75 days.
75 days ಆಯ್ತು. ಈ ಅಭಿಪ್ರಾಯ ಏನು ನಿಮಗೆ ಈ ತಳಿ ಬಗ್ಗೆ?
ಒಳ್ಳೆ ಒಳ್ಳೆ ಬೀಜ ಸರ್ ಇದು.
ಹ್ಮ್
ಅಗ್ರಿಕಲ್ಚರ್ ಯೂನಿವರ್ಸಿಟಿ ಸರ್ ಒಳ್ಳೆ ನಮ್ಗೆ ಒಳ್ಳೆ ಬೀಜ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಭಾಳ ಉಪಕಾರ ಆಯಿತು.
ತೆನೆ ನೋಡಿದ್ರೆ ಹೆಂಗ ಅನಿಸ್ತು ಈಗ ನೀವು ಅವಾಗ ಮುಂಚೆ ಎಲ್ಲ ನೀವು ಮನೆಯಲ್ಲಿ ಇರುವಂತ ಬೀಜ ಹಾಕ್ತಿದ್ರಿ, ಈ ತಳಿಗೆ ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ನಿಮ್ಗೆ ಅನಿಸ್ತದೆ?
ಸರ್ ಈಗ ಸರ್ ಧಾರವಾಡದ ಜನ ಸರ್ ಈಗ ಎಲ್ಲರೂ ಭಾರಿ ತೆನೆ ಭಾರಿ ದೊಡ್ಡದು ಬಂದಿದೆ, ಭಾಳ ಚಂದ ಬಂದ ಬಂದು ಭಾಳ ಎಲ್ಲ ಮೆಚ್ಚುಗೆ ಆಗುತ್ತೆ ಸರ್.
ಹ್ಮ್ ಹ್ಮ್
ಭಾಳ ಎಲ್ಲರೂ ಖುಷಿ ಪಡಕತ್ತಾರೆ ಸರ್.
ಹ್ಮ್
ಚೆನ್ನಾಗಿ ಮೇಂಟೈನ್ ಮಾಡಿವಿ ಸರ್. ಎಲ್ಲ ಕಳೆಗಳೆಲ್ಲ ತೆಗೆಸಿನಿ ಸರ್. 2 ಸಲ ಚಿಕ್ಕುಂಟೆ, ಒಂದು ಸಲ ಕಳೆವು ನೀಟಾಗಿ ಮೇಂಟೈನ್ ಮಾಡಿವಿ ಸರ್.
ಹ್ಮ್.
ಇದು ವಿಚಾರ ಸರ್ ನಮ್ಮದು. ಸರ್ ಇದು ರಾಯಚೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ ಬೀಜ ಘಟಕದಲ್ಲಿ ಆ ಬೀಜ ತೊಗೊಂಡಿದ್ವಿ. ತಳಿ ಬಂದು HN 46.